ನಮಸ್ತೆ ವೀಕ್ಷಕರೇ, ಶುಭೋದಯ. ಸಸ್ಯ ಸಂಜೀವಿನಿಯ ಆಸ್ಪತ್ರೆಯಲ್ಲಿರುವಂತಹ ಬ್ರಹ್ಮರ್ಷಿ ದೈವರಾತ ಗೋಶಾಲೆಗೆ ಸ್ವಾಗತ. ಇಲ್ಲಿ ನೋಡ್ಬೋದು ಈಚಲು ಈಚಲು ಸಸ್ಯದ ಎಲೆಯನ್ನ ಇವು ತಿಂತಾ ಇರುವಂತದ್ದು. ಇದು ಔಷಧೀಯ ಗುಣಧರ್ಮವನ್ನು ಹೊಂದಿದ್ದು, ಈಚಲು ಸಸ್ಯದ ಎಲೆಗಳನ್ನ ತಿನ್ನೋದ್ರಿಂದ ಗೋವುಗಳ ಆರೋಗ್ಯಕ್ಕೂ ಒಳ್ಳೆಯದು. ಇದು ಮುಕ್ತವಾದಂತಹ ಗೋಶಾಲೆಯಲ್ಲಿ ಸ್ವಚ್ಛಂದವಾಗಿ ನಮ್ಮ ಹಸು ಕರುಗಳು ಓಡಾಡಿಕೊಂಡು ಇರುವಂಥದ್ದು. ಈಗ ಒಳಗಿರುವಂತಹ ಹಸುಗಳು ಕೂಡ ಇವತ್ತು ನೋಡಿ ಗೋಶಾಲೆಯಿಂದ ಹೊರಬರುವಂತಹ ದೃಶ್ಯ ಹೇಗಿರುತ್ತೆ ಅಂತ. ಗಂಗೆ ಬಾರೆ ತುಂಗೆ ಬಾರೆ, ನೋಡಿ ಅವುಗಳ ಖುಷಿ ನೋಡಿ ಹೇಗೆ ಅಂತ. ಆ ಖುಷಿಯೋ ಆ ನೋಟವೋ, ಆಹಾ, ಸ್ವತಃ ದೇವತೆಗಳೇ ಭೂಮಿಗಿಳಿದು ಬಂದಂತೆ ನೋಡಿ. ಅವುಗಳಿಗೆ ಅವರ ರೂಟ್ ಪೂರ್ತಿ ಗೊತ್ತಿದೆ. ತುಂಬಾ ಮುಂದೆ ಮೇಲಿನ ತನಕವೂ ಇಡೀ ನಮ್ಮ ಜಾಗದಲ್ಲಿ ಅವಕ್ಕೀಗ ನಡೆದಾಡುವ ಮೇಯುವಂತಹ ಜಾಗವನ್ನ ಮಾಡಿದ್ದೇವೆ. ಎಷ್ಟು ಖುಷಿಯಿಂದ ಹೇಗೆ ಹೋಗುತ್ತೆ ನೋಡಿ ನೋಡಿ. ಒಂತ ಮಗ ನನ್ ನೋಡ್ದ್ಯಾ ನೀನು? ಓ, ಎಲ್ಲರೂ ಎಲ್ಲೋ ಜಾಲಿಗೆ ಹೋತು. ನೋಡಿ. ಓ ಓ ನೋಡಿ ಖುಷಿ ನೋಡಿ ಅವುಗಳದ್ದು. ಬಲ ಭೀಮ ಬಲ ರಾಮನ ತಾಯಿ ಬಾ. ಇವೆಲ್ಲವೂ ನಮ್ಮ ದೇಸಿ ತಳಿಯ ಹಸುಗಳು, ದೇಸಿ ತಳಿಯ ಹಸುಗಳು.
ಓ, ನಮ್ಮ ಭೀಷ್ಮ ಬಂದ, ಭೀಷ್ಮ. ನೋಡಿ, ದೇಸಿ ಹಸುಗಳ ವಿಶೇಷತೆ ಅಂತಂದ್ರೆ ಆ ಬೆನ್ನಿನ ಮೇಲಿರುವಂತಹ ಭುಜ ಹೇಗೆ ಆ ಒಂದು ದುಬ್ಬ ಇರುತ್ತೆ. ಓಹೋ, ಹೊಡೆದಾಟವು ಶುರುವಾಗಿದೆ ಒಬ್ರಿಗೊಬ್ರು. ನೋಡಿ ನೋಡಿ ನೋಡಿ, ಆಹಾ, ಯುದ್ಧ ಯುದ್ಧ. ಆಹಾ ಹಾ ಹಾ ಹಾ. ನೋಡಿ, ಭೀಷ್ಮನೊಂದಿಗೆ ಗುದ್ದಾಟ. ಕಿಲಾಡಿ ಮಕ್ಕಳು ಎಲ್ಲ ಶಾಲೆಗಳಲ್ಲಿದ್ದ ಹಾಗೆ ಇವು ಏನ್ ಕಡಿಮೆ ಇಲ್ಲ ನೋಡಿ. ಅಲ್ಲಿಂದ ಒಳಗ್ ಹೋಗು ಮಧು, ಒಳಗ್ ಹೋಗು ಅಲ್ಲಿಂದ. ಬಾಗ್ಲಾಕು, ಬಾಗ್ಲು ಬಾಗ್ಲಾಕು, ಗೇಟ್ ಹಾಕು. ಹ್ಮ್ ನೋಡಿ, ದೇಸಿ ಆಕಳಲ್ಲಿ ಇರುವಂತಹ ಒಂದು ಭುಜ ನೋಡ್ಬೋದು ನೀವು. ತಡೆ ತಡೆ ತಡೆ, ಬೇಡ, ಓಡ್ತಾ ಇವೆಲ್ಲ ಈಗ ಒಟ್ಟಿಗಲ್ಲಿ. ಒಂದ್ ನಿಮಿಷ ವೇಟ್ ಮಾಡು, ನಾನೇ ಹೇಳ್ತೇನೆ.
ಇವೆಲ್ಲ malenadu gidda ತಳಿಯ ದೇಸಿ ಹಸುಗಳು. ಇವೆಲ್ಲ gir ತಳಿಯ ದೇಸಿ ಹಸುಗಳು.